ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಒಂದಿಷ್ಟು ಮಾಹಿತಿಗಳನ್ನ ಕೊಡೋದಕ್ಕೋಸ್ಕರ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡೋಣಂತೆ ಅಂತ. ಪ್ರಮುಖವಾಗಿ HSTR, GPSTR ಮತ್ತು PSTಗೆ ಸಂಬಂಧಪಟ್ಟಂತೆ ಸೊ ನಾವು ಆ ಒಂದು ಹುದ್ದೆಗಳಿಗೆ ಆಯ್ಕೆ ಆಗಬೇಕು ಅಂದರೆ ನಮ್ಮ ಒಂದು ಪದವಿಯಲ್ಲಿ ಯಾವೆಲ್ಲ ಐಚ್ಛಿಕ ವಿಷಯಗಳನ್ನ ಓದಿರಬೇಕಾಗತ್ತೆ. ಸೊ ನಾನು ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕು ಅಥವಾ ಇಂಗ್ಲೀಷ್ ಶಿಕ್ಷಕರಾಗಬೇಕು ಅಥವಾ ನಾವು PM ಆಗಬೇಕು ಅಂದರೆ ನಿಮಗೆ ಏನು ಗಣಿತ ಶಿಕ್ಷಕರಾಗಿರಲಿ ಅಥವಾ ವಿಜ್ಞಾನ ಶಿಕ್ಷಕರಾಗಿರಲಿ, ಈ ರೀತಿಯಾಗಿ ವಿಭಿನ್ನವಾದಂಥ ವಿಷಯಗಳಿರ್ತವೆ. ಸೊ ಆ ವಿಷಯಗಳಿಗೆ ಸಂಬಂಧಪಟ್ಟಂಥ ಶಿಕ್ಷಕರಾಗಬೇಕಂದ್ರೆ ನಮ್ಮ ಒಂದು ಐಚ್ಛಿಕ ವಿಷಯ ಡಿಗ್ರಿನಲ್ಲಿ ಯಾವುದೆಲ್ಲ ಆಗಿರಬೇಕು, ಯಾವ ಪೇಪರನ್ನು ನಾವು ಸ್ಟಡಿಯನ್ನು ಮೀನ್ಸ್ ಯಾವ ಒಂದು ಐಚ್ಛಿಕ ವಿಷಯನ ಸ್ಟಡಿ ಮಾಡಿದ್ರೆ ಯಾವ ಪೇಪರ್ಗೆ ನಾವು ಅರ್ಹರು ಅನ್ನೋ ಸಂಬಂಧಪಟ್ಟಂಥ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಪ್ರಮುಖವಾಗಿ ಈ ಮುಂಬರುವಂತಹ ಎಲ್ಲ ಪರೀಕ್ಷೆಗಳಿಗೆ, ಅದು HSTR ಆಗಿರಲಿ, GPSTR ಆಗಿರಲಿ, PSTR ಆಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂಥ ಮಹತ್ವದ ಮಾಹಿತಿಗಳಾಗಿರುತ್ತೆ. ಇದರ ಮುಖಾಂತರವಾಗಿ ನಿಮ್ಗೊಂದು ಕ್ಲಿಯರ್ ಸಿಗುತ್ತೆ, ನಾನು ಯಾವ ಪೇಪರ್ಗೆ ಅರ್ಹನಾಗಿದ್ದೇನೆ, ಯಾವ ಒಂದು ಪೇಪರ್ಗೆ ನಾವು ಅಪ್ಲೈಯನ್ನು ಮಾಡ್ಬೋದು, ಯಾವೆಲ್ಲ ವಿಷಯಗಳು ಐಚ್ಛಿಕ ವಿಷಯಗಳನ್ನ ಸ್ಟಡಿ ಮಾಡಿರ್ಬೇಕಾಗಿರುತ್ತೆ ನಾನು ಅನ್ನೋದು ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನ ಮೊದಲ ಬಾರಿಗೆ ಯಾರಾದರೂ ಕೂಡ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ಪ್ರಮುಖವಾಗಿ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ HSTR, GPSTR, PSTR ತರಗತಿಗಳನ್ನ ಕೊಡ್ತಾ ಇದ್ದೀವಿ. ಕೇವಲ 1499 ರೂಪಾಯಿಗೆ ನಿಮಗೆ ತರಗತಿಗಳು ಸಿಗ್ತಾ ಇದೆ. ಈ ಒಂದು ಆಫರ್ ಡಿಸೆಂಬರ್ 20ರಂದು ಎಂಡ್ ಆಗ್ತಿದೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಸೊ ಕೂಡಲೇ ನೀವು ಒಂದು KR Tutorials Play ಸ್ಟೋರ್ಗೆ ಹೋಗ್ಬಿಟ್ಟು ನೀವು KR Tutorial ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೂ ಕೂಡ ಪೇಮೆಂಟ್ ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ನೇರವಾಗಿ ಈ ನಂಬರ್ಗಳಿಗೆ ಸಂಪರ್ಕವನ್ನು ಮಾಡ್ಬೋದು ಅಂತ ಹೇಳ್ತಾ, ಯಾವುದಾದ್ರೂ ಒಂದು ಕೋರ್ಸ್ಗೆ ನಿಮಗೆ 1499 ರೂಪಾಯಿ ಇರುತ್ತೆ. ಇಲ್ಲ ಎಲ್ಲ ಕೋರ್ಸ್ಗಳು ಬೇಕು ಅನ್ನೋದಾದ್ರೆ ನಿಮಗೆ 4 ಕೋರ್ಸ್ಗಳು ಸೇರಿಸಿ ನಿಮಗೆ 3000 ರೂಪಾಯಿಗೆ ಸಿಗ್ತಾ ಇದೆ. ಅದು 1 ಇಯರ್ ವ್ಯಾಲಿಡಿಟಿ ಇರುತ್ತೆ ಅಂತ ಹೇಳ್ತಾ, ಸೊ ಹಾಗೆ ನೇರವಾಗಿ ತಮಗೆ ಈ ಮುಂಬರುವಂಥ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಅತ್ಯುತ್ತಮ ಪುಸ್ತಕಗಳು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಟಾಪ್ ಎಕ್ಸಾಮ್ಸ್ ಕಡೆಯಿಂದ ಉತ್ತಮ ಪುಸ್ತಕಗಳು ನಿಮಗೆ ವೇಟ್ ಮಾಡ್ತಾ ಇದ್ದಾವೆ. ಸೊ ಮುಂಬರುವಂಥ ಎಕ್ಸಾಮ್ಗಳಿಗೆ ಈ ಬುಕ್ಸ್ಗಳನ್ನ ತೆಗೆದುಕೊಳ್ಳಿ, ನಿಮ್ಮ ಒಂದು ಕನಸಿನ ಜಾಬನ್ನು ಆಯ್ಕೆ ಮಾಡಿಕೊಂಡು ನೀವು ಸೆಲೆಕ್ಟ್ ಆಗಿ ಅಂತ ಹೇಳ್ತಾ, ಸೊ ನೇರವಾಗಿ ವಿಷಯಕ್ಕೆ ಹೋಗೋಣ. ಸೊ ನೋಡಿ, ಈಗ ಆಲ್ರೆಡಿ ನಿಮಗೆ ಶೈಕ್ಷಣಿಕ ವಿದ್ಯಾರ್ಹತೆ ಆಗಿರಲಿ ಪ್ರತಿಯೊಂದು ಕೂಡ ಈಗ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಪ್ರೀವಿಯಸ್ ಕ್ಲಾಸಸ್ಸಲ್ಲಿ. ಸೊ ಯಾವೆಲ್ಲ ಒಂದಿಷ್ಟು ವಿದ್ಯಾರ್ಹತೆ ಏನಿರಬೇಕು, ವೇತನ ಶ್ರೇಣಿ ಏನು, ಪ್ರತಿಯೊಂದು ಕೂಡ ನಾನು ಅನಾಲಿಸಿಸ್ ಮಾಡಿದ್ದೇನೆ. ಯಾರೆಲ್ಲ ನೋಡಿಲ್ಲ ವಿಡಿಯೋವನ್ನು ದಯವಿಟ್ಟು ಹೋಗಿ ನೋಡಿ. ನಿಮಗೆ ವಿದ್ಯಾರ್ಹತೆ ಏನು, ವಯೋಮಿತಿ ಏನು, ಅದೇ ರೀತಿಯಾಗಿ ಒಂದಿಷ್ಟು ಏನೆಲ್ಲ ರೀತಿಯಂಥ ಪರೀಕ್ಷಾ ವಿಧಾನ ಯಾವ ರೀತಿಯಾಗಿರುತ್ತೆ, ಎಷ್ಟು ಅಂಕಗಳಿಗಿರುತ್ತೆ, ಪ್ರತಿಯೊಂದು ಕೂಡ ಅನಾಲಿಸಿಸ್ ಮಾಡಿದ್ದೇನೆ. ನೋಡಿ, ಮೊದಲಿಗೆ HST ಸಂಬಂಧಪಟ್ಟಂತೆ ಬರೋದಾದ್ರೆ ಯಾವೆಲ್ಲ ವಿಷಯಗಳ ಮೇಲೆ ಒಂದಿಷ್ಟು ನೇಮಕಾತಿ ಆಗುತ್ತಂದ್ರೆ ಕನ್ನಡ, ಅಂದ್ರೆ ಕನ್ನಡ ಬೋಧನಾ ಶಿಕ್ಷಕರು ಅಥವಾ ವಿಶೇಷ ಶಿಕ್ಷಕರು ಅಂತ ಕರಿತೀವಿ. ಆನಂತರ ಒಂದಿಷ್ಟು ಇಂಗ್ಲೀಷ್ ಆಗಿರಲಿ, ಆನಂತರ ಸೊ ಒಂದಿಷ್ಟು ಹಿಂದಿನೂ ಕೂಡ ಬರುತ್ತೆ. ಆನಂತರ ಸೋಷಿಯಲ್ ಸೈನ್ಸ್ ಆಗಿರಲಿ, ಮ್ಯಾಥ್ಸ್ ಆಗಿರಲಿ, ಹಾಗೆ ಸೈನ್ಸ್ ಆಗಿರಲಿ, ಹಾಗೆ ಫಿಸಿಕಲ್ ಎಜುಕೇಷನ್ಸ್. ಅದನ್ನು ಹೊರತುಪಡಿಸಿದ್ರೆ ವಿಶೇಷ ಶಿಕ್ಷಕರು ಅಂತ ನೋಡ್ತೀವಿ. ಅಂದ್ರೆ ಮ್ಯೂಸಿಕ್ ಟೀಚರ್ಸ್ ಆಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ಅದೇ ರೀತಿಯಾಗಿ ಒಂದಿಷ್ಟು ಏನು ನಾವು ಡ್ರಾಯಿಂಗ್ ಟೀಚರ್ಸ್ ಅಂತ ಕರಿತೀವಿ ಅವರಾಗಿರಲಿ, ಪ್ರತಿಯೊಂದು ಕೂಡ ವಿಶೇಷ ಶಿಕ್ಷಕರ ಮೇಲೆ ನೇಮಕಾತಿ ನಡೆಯುತ್ತೆ. ಸೊ ಈ ರೀತಿಯಾಗಿ HSTRಗೆ ಸಂಬಂಧಪಟ್ಟಂತ ನೇಮಕಾತಿಯ ವಿಷಯಗಳು. ಹಾಗೆ ಪ್ರಮುಖವಾಗಿ GPSTL ಬಂದ್ರೆ ಪ್ರಮುಖವಾಗಿ ನಾವು 4 ಹುದ್ದೆಗಳನ್ನ ನೋಡ್ತೀವಿ. ಒಂದು ಇಂಗ್ಲಿಷ್, ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್ ಹಾಗೆ ಸೈನ್ಸ್, 4 ಹುದ್ದೆಗಳನ್ನ ನೋಡ್ತೀವಿ. ಇಲ್ಲಿ ಕನ್ನಡ ಭಾಷಾ ಶಿಕ್ಷಕರು ಅಂತ ಏನು ಇಲ್ಲಿವರೆಗೂ ಕೂಡ ಅದನ್ನ ತೆಗೆದುಕೊಂಡಿಲ್ಲ. ಲಾಸ್ಟ್ ನಮಗೆ ಏನು 3-4 ರಿಕ್ರೂಟ್ಮೆಂಟ್ ಅಲ್ಲಿ ನೋಡಿದಾಗ ಕನ್ನಡ ಭಾಷಾ ಶಿಕ್ಷಕರು ಅಂತ ತೆಗೆದುಕೊಂಡಿಲ್ಲ. ಸೊ ಅಲ್ಲಿ ಇಂಗ್ಲಿಷ್ ಶಿಕ್ಷಕರು ಹಾಗೆ ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್ ಹಾಗೆ ಸೈನ್ಸ್ ಸಂಬಂಧಪಟ್ಟಂಗೆ ನಾವು ನೋಡ್ತೀವಿ. ಸೊ ಅದೇ ರೀತಿಯಾಗಿ PSTL ಸಂಬಂಧಪಟ್ಟಂತೆ ಪ್ರಮುಖವಾಗಿ ಲಾಸ್ಟ್ ಇಯರ್ ರಿಕ್ರೂಟ್ಮೆಂಟ್ ಅಲ್ಲಿ ನಾವು ನೋಡಿದಾಗ ಸಾಮಾನ್ಯ ಕನ್ನಡದ ತಗೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಕಂಪ್ಲೀಟ್ ಆಗಿ ಲೈಕ್ ಏನ್ ರಿಕ್ರೂಟ್ಮೆಂಟ್ ನಡೀತು 2016 ಅಲ್ಲಿ, ಅಲ್ಲಿ ಎಲ್ಲರನ್ನೂ ಕೂಡ ಸಾಮಾನ್ಯ ಶಿಕ್ಷಕರಾಗಿ ಅಥವಾ ಸಾಮಾನ್ಯ ಕನ್ನಡದ ಶಿಕ್ಷಕರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಮುಂದೆ ಯಾವ ರೀತಿಯಾಗಿ ಬರುವಂತ ಏನು PSTR ನೇಮಕಾತಿಯಲ್ಲಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ನಾವು ಸ್ವಲ್ಪ ನೋಡ್ಬೇಕಾಗತ್ತೆ. ಸೊ ನೋಡೋಣ, ಒನ್ ಬೈ ಒನ್ ಎಲ್ಲವನ್ನು ಕೂಡ ಈಗ ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ಬರುವಂತ ಪ್ರತಿಯೊಂದು ಮಾಹಿತಿ ಕೂಡ ಅತ್ಯಂತ ಇಂಪಾರ್ಟೆಂಟ್ ಇರುತ್ತೆ. ಸೊ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಲ್ಲಿ GPSTಗೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನ ಒಂದಿಷ್ಟು ಶಿಕ್ಷಕರಾಗಬೇಕು ಅಂದ್ರೆ ಏನೆಲ್ಲ ಒಂದಿಷ್ಟು ನಾವು ಪದವಿಯಲ್ಲಿ ನಾವು ಏನು ಲೈಕ್ ಒಂದು ವಿಷಯಗಳನ್ನ ಓದಿರ್ಬೇಕು, ಐಚ್ಛಿಕ ವಿಷಯಗಳನ್ನ ಓದಿರ್ಬೇಕು ಅನ್ನೋದಾದ್ರೆ ನೋಡಿ, 3 ವರ್ಷಗಳ ಒಂದು ಪದವಿ ಸಮಾಜ ಏನು ಪಾಠ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಬರುವಂತಹ ಸಮೂಹ ವಿಷಯಗಳಾದಂಥ ಏನು ಇತಿಹಾಸ ಆಗಿರ್ಲಿ, ಅರ್ಥಶಾಸ್ತ್ರ ಆಗಿರ್ಲಿ, ಭೂಗೋಳಶಾಸ್ತ್ರ ಆಗಿರ್ಲಿ, ರಾಜ್ಯಶಾಸ್ತ್ರ ಆಗಿರ್ಲಿ, ಸಮಾಜಶಾಸ್ತ್ರ ಆಗಿರ್ಲಿ. ಸೊ ಇವುಗಳ ಪೈಕಿ ಯಾವುದಾದರೂ ಎರಡು ವಿಷಯಗಳನ್ನ ಅಂದ್ರೆ ಹಿಸ್ಟ್ರಿ, ಅರ್ಥಶಾಸ್ತ್ರ, ಎಕನಾಮಿಕ್ಸ್, ಜಿಯೋಗ್ರಫಿ, ಹಾಗೆ ಏನು ನಾವು ಏನು ಕಾನ್ಸ್ಟಿಟ್ಯೂಷನ್ಸ್ ಆಗಿರ್ಲಿ ಅಥವಾ ಸಮಾಜಶಾಸ್ತ್ರ ಆಗಿರ್ಲಿ, ಇವುಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳನ್ನ ಐಚ್ಛಿಕ ವಿಷಯವನ್ನಾಗಿ ಸ್ಟಡಿ ಮಾಡಬೇಕಾಗತ್ತೆ. ಅಥವಾ ಏನು ಪದವಿಯಲ್ಲಿ ಸಮಾಜ ಪಾಠ ಸಮೂಹದ ವಿಷಯಗಳಾದಂಥ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರಗಳ ಪೈಕಿ ಒಂದು ವಿಷಯವನ್ನ ಅದರ ಜೊತೆಗೆ ಸೊ ಈ ಒಂದು 3 ವರ್ಷಗಳಲ್ಲಿ ಒಂದಿಷ್ಟು ಪ್ರಮುಖವಾಗಿ ಭಾಷಾ ಸಮೂಹಗಳ ವಿಷಯದಂತ ಕನ್ನಡ ಆಗಿರಲಿ ಅಥವಾ ಆಂಗ್ಲ ಅಂದ್ರೆ ಮೀನ್ಸ್ ಇಂಗ್ಲಿಷ್ ಆಗಿರಲಿ, ಹಿಂದಿ ಆಗಿರಲಿ, ಮರಾಠಿ ಆಗಿರಲಿ, ಉರ್ದು ಆಗಿರಲಿ, ತೆಲುಗು, ತಮಿಳು, ಸೊ ಕೊಂಕಣಿ, ಮಲಯಾಳಂ, ಸಂಸ್ಕೃತ, ಇವುಗಳ ಪೈಕಿ ಒಂದು ವಿಷಯವನ್ನ ಐಚ್ಛಿಕ ವಿಷಯವನ್ನಾಗಿ ಓದಿರ್ಬೇಕಾಗತ್ತೆ. ನೋಡಿ, ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮೊದಲಿಗೆ GPSTR ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿ ಪ್ರಮುಖವಾಗಿ ನೀವು ಮೇಲ್ಗಡೆ ಕೊಟ್ಟಂತ ವಿಷಯಗಳ ಪೈಕಿ ಯಾವುದಾದ್ರೂ ಎರಡು ವಿಷಯಗಳನ್ನ ಐಚ್ಛಿಕ ವಿಷಯವನ್ನಾಗಿ ಸ್ಟಡಿ ಮಾಡಿರಬೇಕು. ಅಥವಾ ಈ ಕೆಳಭಾಗದಲ್ಲಿ ಕೊಟ್ಟಿರುವಂತ ರೀತಿಯಲ್ಲಿ ಈ ಒಂದು ಸೆಕೆಂಡ್ ಏನಿದೆ ಇದರಲ್ಲಿ, ಸೊ ಇದರಲ್ಲಿ ಯಾವುದಾದ್ರೂ ಕೂಡ ಏನು ಸಮಾಜ ಪಾಠಗಳ ಸಮೂಹದ ವಿಷಯಗಳಂತ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರಗಳ ಪೈಕಿ ಯಾವುದಾದ್ರೂ ಒಂದು ಅಥವಾ ಭಾಷಾ ಸಮೂಹಗಳ ಪೈಕಿ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದ್ರು ಕೂಡ ಈ ಒಂದು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅರ್ಹರಾಗಿರ್ತೀರಾ. ಅರ್ಥ ಆಯ್ತಲ್ಲ? ಅದರ ಜೊತೆಗೆ ಪ್ರಮುಖವಾಗಿ ನಿಮ್ಗೆಲ್ಲ ಲೈಕ್ ಅದರ ಜೊತೆಗೆ ಪ್ರಮುಖವಾಗಿ ನೀವು ಏನು D.Ed, ಏನು ನಿಮ್ಗೆ ಪ್ರಮುಖವಾಗಿ D.Ed ಅನೇಕ ಜನ ಮಾಡಿರ್ತೀರಾ ಅಥವಾ B.Ed ಅನ್ನ ಮಾಡಿರ್ತೀರಾ. ಸೊ ಇಲ್ಲಿ D.Ed ಗೆ ಸಂಬಂಧಪಟ್ಟಂತೆ ಡಿಗ್ರಿ ಪ್ಲಸ್ D.Ed ಆಗಿದೆ ಸರ್. ಇಲ್ಲಿ D.Ed ಅಲ್ಲೂ ಕೂಡ ಈ ಒಂದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಮೆಥಡಾಲಜಿನ ನೀವು ಮಾಡಿರ್ಬೇಕಾಗುತ್ತೆ. ಜೊತೆಗೆ ಅದನ್ನ ಮಾಡಿಲ್ಲ ಸರ್, D.Ed ಮಾಡಿಲ್ಲ ಸರ್, ನಾವು B.Ed ಮಾಡಿದೀವಿ ಅಂದ್ರೆ B.Ed ಅಲ್ಲೂ ಕೂಡ ನೀವು ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರನ್ನಾಗಿ ನೀವು B.Ed ಅಲ್ಲಿ ಅದನ್ನು ಮೆಥಡಾಲಜಿಯಾಗಿ ಸ್ಟಡಿಯನ್ನ ಮಾಡಬೇಕಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ? ಸೊ ಇವುಗಳ ಜೊತೆಗೆ ಇಷ್ಟನ್ನ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಮಗೆಲ್ಲ ಗೊತ್ತೇ ಇದೆ, ಡಿಗ್ರಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಒಂದಿಷ್ಟು OBC ಇದ್ದೀರಾ ಅವರು ಓವರ್ ಆಲ್ ಡಿಗ್ರಿ ಪರ್ಸೆಂಟ್ 50% ಇರಬೇಕಾಗುತ್ತೆ. ನೀವು SC ST category 1 ಆಗಿದ್ರು ಅಥವಾ ವಿಕಲಚೇತನರಾಗಿದ್ರೆ 45% ಇರಬೇಕಾಗುತ್ತೆ. ಸೊ ಇಷ್ಟು GPSTಗೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನ ಬೋಧನೆ ಮಾಡಬೇಕು ಅನ್ನೋದಾದ್ರೆ, ಸೊ ಈ ಒಂದು ನೀವು ಏನಾದ್ರೂ ಕೂಡ ಇವುಗಳಲ್ಲಿ ಓದಿದ್ರೆ ಈ ಒಂದು ವಿಷಯಕ್ಕೆ ನೀವು ಅರ್ಹರಾಗಿರ್ತೀರಾ. ಫಸ್ಟ್ನೇ ಕಂಡೀಷನ್ಸ್ ಯಾವುದು? ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಕ್ಲಿಯರ್ ಆಯ್ತಾ? ಮುಂದೆ ಹೋಗೋಣ. ಎರಡನೇ ಪ್ರಮುಖವಾಗಿ ಇಂಗ್ಲಿಷ್ ಸಂಬಂಧಪಟ್ಟಂತೆ. ಇಂಗ್ಲಿಷ್ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಇಂಗ್ಲಿಷ್ ಶಿಕ್ಷಕರಾಗಬೇಕಂದ್ರೆ ಪದವಿಯಲ್ಲಿ ಆಂಗ್ಲ ಭಾಷೆಯನ್ನ ಐಚ್ಛಿಕ ವಿಷಯನಾಗಿ ಸ್ಟಡಿ ಮಾಡಬೇಕಾಗತ್ತೆ, ಓಕೆನಾ? ಆಂಗ್ಲ ಭಾಷೆಗೆ ಸಂಬಂಧಪಟ್ಟಂತೆ ಅಥವಾ ಇಂಗ್ಲಿಷ್ ಅನ್ನ ಆಪ್ಷನ್ ಇಂಗ್ಲಿಷ್ ಆಗಿ ನೀವು ಸ್ಟಡಿಯನ್ನ ಮಾಡಬೇಕಾಗತ್ತೆ 3 ವರ್ಷಗಳಲ್ಲಿ. ಜೊತೆಗೆ 3 ವರ್ಷವೂ ಅಧ್ಯಯನ ಮಾಡಿರಬೇಕು. ಮತ್ತು ಕನ್ನಡ ಹಾಗೆ ಹಿಂದಿ, ಮರಾಠಿ, ಉರ್ದು, ತೆಲುಗು, ತಮಿಳು, ಮಲಯಾಳಂ, ಕೊಂಕಣಿ, ಸಂಸ್ಕೃತ ಅಥವಾ ಈ ನೋಡಿ ಇಲ್ಲಿ ಇತಿಹಾಸ ಆಗಿರಲಿ, ಅರ್ಥಶಾಸ್ತ್ರ ಆಗಿರಲಿ, ರಾಜ್ಯಶಾಸ್ತ್ರ ಆಗಿರಲಿ, ಭೂಗೋಳಶಾಸ್ತ್ರ ಆಗಿರಲಿ, ಸಮಾಜಶಾಸ್ತ್ರ ಆಗಿರಲಿ, ಇವುಗಳಲ್ಲಿ ಯಾವುದಾದರೂ ಒಂದು ವಿಷಯವನ್ನ 3 ವರ್ಷಗಳಲ್ಲಿ ಐಚ್ಛಿಕ ವಿಷಯವನ್ನಾಗಿ ಸ್ಟಡಿಯನ್ನ ಮಾಡಿರಬೇಕು. ಅಂದ್ರೆ ಆಪ್ಷನ್ ಇಂಗ್ಲಿಷ್ ಜೊತೆಲಿ ನೀವು ಈ ಕೆಳಗಡೆ ಕೊಟ್ಟಂತ ಯಾವುದಾದ್ರೂ ಒಂದು ವಿಷಯವನ್ನ ನೀವು ಆಪ್ಷನ್ ಸ್ಟಡಿಯಾಗಿ ಅಥವಾ ಆಪ್ಷನ್ ಸಬ್ಜೆಕ್ಟ್ ಆಗಿ ಸ್ಟಡಿಯನ್ನ ಮಾಡಿರ್ಬೇಕಾಗತ್ತೆ. ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ? ಇಂಗ್ಲಿಷ್ ಆಂಗ್ಲ ಶಿಕ್ಷಕರಿಗೆ ಸಂಬಂಧಪಟ್ಟಂತ ವಿದ್ಯಾರ್ಹತೆ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇವುಗಳಲ್ಲಿ ಯಾವ್ದಾದ್ರು ಆಗಿತ್ತು ಅಂದ್ರೆ ನೀವು ಇಂಗ್ಲಿಷ್ ಭಾಷೆ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಪ್ಲೈ ಆಗ್ತೀರಾ. ಸರ್ ನಾವು ಎರಡೂ ಕೂಡ ಆಗಿದೆ ಸರ್, ನಾವು ಸೋಷಿಯಲ್ ಸೈನ್ಸ್ಗೂ ಕೂಡ ಎಲಿಜಿಬಲ್ ಇದ್ದೀವಿ, ಇಂಗ್ಲೀಷ್ಗೂ ಕೂಡ ಎಲಿಜಿಬಲ್ ಇದ್ದೀವಿ ಅಂದ್ರೆ ನೀವು ಎರಡಕ್ಕೂ ಕೂಡ, ಎರಡು ಪೋಸ್ಟ್ಗೂ ಕೂಡ ನೀವು ಅಪ್ಲೈ ಮಾಡಬಹುದು, ಎರಡೂ ಎಕ್ಸಾಮ್ಗಳನ್ನ ಕೂಡ ನೀವು ಬರೆಯಬಹುದು. ಓಕೆನಾ? ಕ್ಲಿಯರ್ ಆಯ್ತಲ್ಲ? ಸೊ ಜೊತೆಗೆ ನಿಮ್ಗೆ ಹೇಳಿದಂತೆ ಈಗ ಆಲ್ರೆಡಿ ಏನು ಪದವಿಯಲ್ಲಿ 50% ಅಂತ ತೆಗೆದಿರ್ಬೇಕಾಗತ್ತೆ. ನೀವೇನಾದ್ರೂ ಕೂಡ SC ST category 1 ಆಗಿದ್ರು ಅಥವಾ ವಿಕಲಚೇತನರಾಗಿದ್ರೆ 45% ಅನ್ನ ತೆಗಿಬೇಕಾಗತ್ತೆ. ಅದ್ರ ಜೊತೆಗೆ ನೀವು D.Ed ಅಥವಾ ಒಂದು B.Ed ಅಲ್ಲಿ D.Ed ಮಾಡಿದ್ರೆ ನೀವು ಪ್ರಮುಖವಾಗಿ ಆ D.Ed ಅಲ್ಲಿ ಇಂಗ್ಲಿಷ್ ವಿಷಯವನ್ನ ನೀವು ಮೆಥಡಾಲಜಿಯಾಗಿ ಅಥವಾ ಪ್ರಾಕ್ಟೀಸ್ ಟೀಚಿಂಗ್ ಅನ್ನ ನೀವು ಮಾಡಿರ್ಬೇಕಾಗತ್ತೆ.
B.Ed ಮಾಡಿದ್ರು ಕೂಡ ಅಷ್ಟೇ, ಈ ಒಂದು ಇಂಗ್ಲಿಷ್ ವಿಷಯದ ಮೇಲೆ ಮೆಥಡಾಲಜಿ ಆಗಿ ನೀವು ಒಂದು ಸಬ್ಜೆಕ್ಟ್ ಅನ್ನು ಸ್ಟಡಿ ಮಾಡಿರಬೇಕು ಅಥವಾ ಪ್ರಾಕ್ಟೀಸ್ ಟೀಚಿಂಗ್ ಅನ್ನ ಮಾಡಿರ್ಬೇಕಾಗತ್ತೆ, ಇದು ಕಡ್ಡಾಯ. ಓಕೆನಾ? ಸೊ ಇದು GPSTRಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿರುವಂತಹ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಕ್ವಾಲಿಫಿಕೇಶನ್ಸ್ ಏನೆಲ್ಲ ಆಗಿರಬೇಕು, ಇಷ್ಟು ನೀವು ಆಗಿರ್ಬೇಕಾಗತ್ತೆ. ಕ್ಲಿಯರ್ ಆಯ್ತಾ? ಎಸ್, ಮುಂದೆ ಬರೋಣ. ಪ್ರಮುಖವಾಗಿ GPSTR ಗಣಿತ ಮತ್ತು ವಿಜ್ಞಾನ. ನೋಡಿ, ಮೊದಲಿಗೆ GPSTR ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಆ ನಂತರ ನಿಮಗೆ ಒಂದಿಷ್ಟು HSTR ಬಗ್ಗೆ ಮಾತಾಡ್ತೀನಿ, ಕೊನೆಯದಾಗಿ ನಿಮಗೆ PSTಗೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಒನ್ ಬೈ ಒನ್ ಮಾತಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ. ನೋಡಿ, ಇಲ್ಲಿ ಪ್ರಮುಖವಾಗಿ ಏನು ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಇಲ್ಲಿ ಪದವಿಯಲ್ಲಿ ಗಣಿತ, ಭೌತಶಾಸ್ತ್ರ, ಏನು ನಾವು ಮ್ಯಾಥ್ಸ್ ಅಂಡ್ ಫಿಸಿಕ್ಸ್ ಸಂಬಂಧಪಟ್ಟಂತ ವಿಷಯಗಳನ್ನ ಐಚ್ಛಿಕ ವಿಷಯವನ್ನಾಗಿ 3 ವರ್ಷಗಳಲ್ಲಿ ಕಡ್ಡಾಯವಾಗಿ ಅಭ್ಯಾಸ ಮಾಡಿರ್ಬೇಕಾಗತ್ತೆ. ಸೊ ಈ ವಿಷಯಗಳ ಜೊತೆಗೆ ಏನು ಕೆಮಿಸ್ಟ್ರಿ ಆಗಿರಲಿ ಅಥವಾ ಗಣಕಶಾಸ್ತ್ರ, ಏನು ಕಂಪ್ಯೂಟರ್, ನಾವು ಏನು ಕಂಪ್ಯೂಟರ್ ಸಂಬಂಧಪಟ್ಟಂತ ಗಣಕಶಾಸ್ತ್ರ ಆಗಿರಲಿ, ಎಲೆಕ್ಟ್ರಾನಿಕ್ ಆಗಿರಲಿ, ಸಂಖ್ಯಾಶಾಸ್ತ್ರ ಆಗಿರಲಿ, ಭೂಗರ್ಭಶಾಸ್ತ್ರ ಆಗಿರಲಿ, ಇವುಗಳಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನ ಐಚ್ಛಿಕ ವಿಷಯವನ್ನಾಗಿ ನೀವು ಸ್ಟಡಿಯನ್ನ ಮಾಡಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, very very important, very very important. So ಇಲ್ಲಿ ಏನು ಗಣಿತ ಭೌತಶಾಸ್ತ್ರದ ವಿಷಯಗಳ ಜೊತೆ ಜೊತೆಗೆ ಇಲ್ಲಿ ಕೊಟ್ಟಿರುವಂಥದ್ದು ಏನಿದೆ, ಸೊ ಇವುಗಳಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನ ಅದರ ಜೊತೆ ಮಾಡಿದಿರಿ ಅಂತಂದ್ರೆ ಇವೆರಡು ವಿಷಯಗಳ ಜೊತೆಗೆ ನೀವು ಗಣಿತ ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡೋದಕ್ಕೆ ಅರ್ಹರಾಗಿರ್ತೀರಾ. ಜೀವ ವಿಜ್ಞಾನ ಒಂದು ಬರುತ್ತೆ, ಅದನ್ನ ನಾನು ಹೇಳ್ತೀನಿ, ವೇಟ್ ಮಾಡಿ, ಅದನ್ನ ಹೇಳ್ತೀನಿ ನಾನು, ವೇಟ್ ಮಾಡಿ. ಬಟ್ ಇದನ್ನ ನೀವು ಕ್ಲಿಯರ್ ಮಾಡ್ಕೊಡಿ. ಜೊತೆಗೆ ನಾವು BEಗೆ ಸಂಬಂಧಪಟ್ಟಂತೆ BE ಪದವೀಧರರಾಗಿದ್ದೀವಪ್ಪ ನಾವು ಅನ್ನೋದಾದ್ರೆ, ಸೊ ನೀವು ಪ್ರಥಮ 3 ಅಥವಾ 4 ಸೆಮಿಸ್ಟರ್ಗಳಲ್ಲಿ ಗಣಿತ ಅಥವಾ ಉಳಿದಂಥ ಸೆಮಿಸ್ಟರ್ಗಳಲ್ಲಿ ಅನ್ವಯಿಕ ಗಣಿತ ಅಪ್ಲೈಡ್ ಮ್ಯಾಥಮೆಟಿಕ್ಸ್ ಅನ್ನ ಸ್ಟಡಿ ಮಾಡಿರ್ಬೇಕಾಗತ್ತೆ BE student ಆಗಿದ್ರೆ. ಓಕೆನಾ? ಜೊತೆಗೆ ಪ್ರಮುಖವಾಗಿ ಈ ಒಂದು ಅಂದ್ರೆ ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಆಗಿರ್ಬೇಕಾಗತ್ತೆ. BE ಸ್ಟೂಡೆಂಟ್ಗೆ ಸಂಬಂಧಪಟ್ಟಂತೆ ಇದು ಅಪ್ಲೈ ಆಗುತ್ತೆ. ಸೊ ನೀವು ಮಾಮೂಲಿ BA ಅಲ್ಲಪ್ಪ, ನಾವು BSc ಮಾಡಿದೀವಿ ಅನ್ನೋದಾದ್ರೆ BScಗೆ ಸಂಬಂಧಪಟ್ಟಂತೆ ಈ ಒಂದು ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಅವುಗಳ ಜೊತೆಗೆ ನೀವು D.Ed ಅಥವಾ B.Ed ಅನ್ನ ಮಾಡಿದ್ರಿ ಅಂತಂದ್ರೆ, ಸೊ D.Ed ಅಲ್ಲಿ ಸಂಬಂಧಪಟ್ಟಂತೆ ಈ ವಿಷಯಗಳಿಗೆ ಸಂಬಂಧಪಟ್ಟಂತ ಭೌತಶಾಸ್ತ್ರ ಆಗಿರಲಿ ಅಥವಾ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ನೀವೇನ್ ಮಾಡಬೇಕು, ಅಲ್ಲಿ ಒಂದು ಪ್ರಾಕ್ಟೀಸ್ ಟೀಚಿಂಗ್ ಅನ್ನ ಅಥವಾ ಮೆಥಡಾಲಜಿಯಾಗಿ ನೀವು ಸ್ಟಡಿಯನ್ನ ಮಾಡಿರ್ಬೇಕಾಗತ್ತೆ. ಓಕೆನಾ? ಇದು ಗಣಿತ ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಇರುವಂತ ಒಂದಿಷ್ಟು ಕ್ವಾಲಿಫಿಕೇಶನ್ಸ್ ಹೇಳ್ತೀನಿ, ಎಲ್ಲವೂ ಕೂಡ ಹೇಳ್ತೀನಿ. ಆನಂತರ ಪ್ರಮುಖವಾಗಿ ಬರುವಂಥದ್ದು ಜೀವ ವಿಜ್ಞಾನ. ಏನು ಇತ್ತೀಚೆಗೆ ನಾವು ಒಂದಿಷ್ಟು ಎಲ್ಲಿ 250 ಮೇಲೆ ಒಂದು ಸ್ಟ್ರೆಂತ್ ಇದೆ ಅಥವಾ 280 ಮೇಲೆ ಎಲ್ಲಿ ಸ್ಟ್ರೆಂತ್ ಇದೆ ಅಲ್ಲಿ ಒಂದಿಷ್ಟು ಎಕ್ಸ್ಟ್ರಾ ಹ್ಯಾಂಡ್ ಅನ್ನು ಕೊಡ್ತಾರೆ ಜೀವ ವಿಜ್ಞಾನ ಶಿಕ್ಷಕರು ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ GPTಗೆ ಸಂಬಂಧಪಟ್ಟಂತ ಜೀವ ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಸೊ ಪದವಿಯಲ್ಲಿ ಇಲ್ಲಿ ಕೆಮಿಸ್ಟ್ರಿಯನ್ನ ಮಾಡಬೇಕಾಗತ್ತೆ. ಕೆಮಿಸ್ಟ್ರಿಯನ್ನ ಐಚ್ಛಿಕ ವಿಷಯವನ್ನಾಗಿ 3 ವರ್ಷವೂ ಕೂಡ ಕಡ್ಡಾಯವಾಗಿ ಅಭ್ಯಾಸವನ್ನ ಮಾಡಿರಬೇಕು.
ಓಕೆನಾ? ಅವುಗಳ ಜೊತೆಗೆ ರಸಾಯನಶಾಸ್ತ್ರದ ಜೊತೆಗೆ ಪ್ರಮುಖವಾಗಿ ಸಸ್ಯಶಾಸ್ತ್ರ ಆಗಿರಲಿ, ಪ್ರಾಣಿಶಾಸ್ತ್ರ ಆಗಿರಲಿ, ರೇಷ್ಮೆ ಕೃಷಿ ಆಗಿರಲಿ, ಅಥವಾ ಪರಿಸರ ವಿಜ್ಞಾನ ಆಗಿರಲಿ, ಅಥವಾ ತಳಿಶಾಸ್ತ್ರ ಆಗಿರಲಿ, ಅಥವಾ ಜೀವತಂತ್ರಜ್ಞಾನ ಆಗಿರಲಿ, ಸೂಕ್ಷ್ಮ ಜೀವಶಾಸ್ತ್ರ ಆಗಿರಲಿ, ಇವುಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳನ್ನ ಐಚ್ಛಿಕ ವಿಷಯವನ್ನಾಗಿ ಸ್ಟಡಿಯನ್ನು ಮಾಡಬೇಕಾಗತ್ತೆ. ಅಂದ್ರೆ ಇಲ್ಲಿ ಕೆಮಿಸ್ಟ್ರಿಯ ಜೊತೆಗೆ ಕೆಳಭಾಗದಲ್ಲಿ ಕೊಟ್ಟಿರುವಂತಹ ಜುವಾಲಜಿ, ಬಾಟ್ನಿ ಇವುಗಳಿಗೆ ಸಂಬಂಧಪಟ್ಟಂತ ಅನೇಕ ರೀತಿಯಾಗಿ ಏನು ಎನ್ವೈರನ್ಮೆಂಟ್ ಸೈನ್ಸ್ ಆಗಿರಲಿ, ಓಕೆನಾ? ಸೊ ಇವುಗಳಿಗೆ ಸಂಬಂಧಪಟ್ಟಂತ ಏನೆಲ್ಲ ವಿಷಯಗಳಿದೆ ಅವುಗಳಲ್ಲಿ ಯಾವುದಾದ್ರೂ ಎರಡು ವಿಷಯನ ನೀವು ಸ್ಟಡಿ ಮಾಡಿದ್ರೆ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೀವು ಎಲಿಜಿಬಲ್ ಇರ್ತೀರಾ. ಓಕೆನಾ? ಇದು ಜೀವವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ. ಅವುಗಳ ಜೊತೆಗೆ D.Ed ಅಥವಾ B.Ed ಅಲ್ಲಿ ಸೊ ನೀವು ಒಂದು ಕೆಮಿಸ್ಟ್ರಿಯ ಮೇಲೆ, ಕೆಮಿಸ್ಟ್ರಿ ಅಥವಾ ಇವುಗಳ ಮೇಲೆ ಯಾವುದಾದ್ರೂ ಒಂದ್ರ ಮೇಲೆ ಸೊ ನೀವು ಅಲ್ಲಿ ಮೆಥಡಾಲಜಿಯನ್ನ ಅಥವಾ ಟೀಚಿಂಗ್ ಪ್ರಾಕ್ಟೀಸ್ ಅನ್ನ ನೀವು ಸ್ಟಡಿಯನ್ನ ಮಾಡಿರ್ಬೇಕಾಗತ್ತೆ. ಓಕೆನಾ? ಸೊ ಇದು GPSTಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಸೈನ್ಸ್, ಇಂಗ್ಲಿಷ್, ಹಾಗೆ ಭೌತ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ಕ್ವಾಲಿಫಿಕೇಶನ್ಸ್ ಆಗಿರಬೇಕು, ಯಾವೆಲ್ಲ ಐಚ್ಛಿಕ ವಿಷಯಗಳನ್ನ ಓದಿರಬೇಕು ಅನ್ನೋ ಸಂಬಂಧಪಟ್ಟಂತ ಮಾಹಿತಿ. ಓಕೆನಾ? ಈಗ ಮುಂದೆ ಬರೋದಾದ್ರೆ ಪ್ರಮುಖವಾಗಿ HSTಗೆ ಸಂಬಂಧಪಟ್ಟಂತೆ, ವೆರಿ ವೆರಿ ಇಂಪಾರ್ಟೆಂಟ್. HSTಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಸೊ ಇಲ್ಲಿ ಭಾಷಾ ಶಿಕ್ಷಕರನ್ನು ತಗೊಂತೀವಿ. ಅಂದ್ರೆ ಇಲ್ಲಿ ಕನ್ನಡ ಆಗಿರಲಿ, ಇಂಗ್ಲಿಷ್ ಆಗಿರಲಿ, ಹಿಂದಿ, ಉರ್ದು ಆಗಿರಲಿ, ಮರಾಠಿ ಆಗಿರಲಿ, ತೆಲುಗು, ತಮಿಳು, ಸಂಸ್ಕೃತ ಇವೆಲ್ಲವೂ ಕೂಡ ನೋಡ್ತೀವಿ. ಸೊ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ must be a holder a bachelor degree in arts with concern language as an one of the optional subject. So ನೀವು ಡಿಗ್ರಿನಲ್ಲಿ ಈ ಕೆಳಗೆ ಕೊಟ್ಟಿರುವಂತಹ ಐಚ್ಛಿಕ ವಿಷಯಗಳನ್ನಾಗಿ ನೀವು ಸ್ಟಡಿಯನ್ನ ಮಾಡಬೇಕಾಗತ್ತೆ. ಸೊ ಕನ್ನಡ ಭಾಷಾ ಶಿಕ್ಷಕರಾಗಬೇಕಂದ್ರೆ ಕನ್ನಡ ಐಚ್ಛಿಕ ವಿಷಯವನ್ನಾಗಿ ಸ್ಟಡಿ ಮಾಡಬೇಕು. ಇಂಗ್ಲಿಷ್ ಶಿಕ್ಷಕರಾಗಬೇಕಂದ್ರೆ ಇಂಗ್ಲಿಷ್ ಐಚ್ಛಿಕ ವಿಷಯವನ್ನ ನೀವು ಡಿಗ್ರಿಲಿ ಸ್ಟಡಿ ಮಾಡಬೇಕು. ಹಿಂದಿ ಆಗ್ಬೇಕಂದ್ರೆ ಹಿಂದಿಯನ್ನ ಮಾಡಿರ್ಬೇಕು. ಸರ್ ಇಲ್ಲೆಲ್ಲೂ ಕೂಡ ನಾನು ಮಾಡಿಲ್ಲ ಸರ್, ನನ್ನ ಡಿಗ್ರಿನಲ್ಲಿ ಯಾವುದೂ ಕೂಡ ಆಪ್ಷನ್ ಸಬ್ಜೆಕ್ಟ್ ಆಗಲಿ ಮಾಡಿಲ್ಲ. ಸೊ ನಾನು ಮಾಸ್ಟರ್ ಡಿಗ್ರಿಯಲ್ಲಿ ಮಾಡಿದ್ದೇನೆ ಐಚ್ಛಿಕವಾಗಿ. ನಾನು ಇಲ್ಲಿ ನಮ್ಗೆ ಯಾವುದೇ ರೀತಿಯಾಗಿ ಆಪ್ಷನ್ ಇಂಗ್ಲಿಷ್ ಮಾಡಿರಲ್ಲ ಡಿಗ್ರಿಯಲ್ಲಿ, ಬಟ್ MA ನಲ್ಲಿ ಆಪ್ಷನ್ ಇಂಗ್ಲಿಷ್ ಮಾಡಿದ್ದೇನೆ, ಆಗುತ್ತಾ ನಾನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡು ಅಂದ್ರೆ ಎಸ್, ನೀವು ಕೂಡ ಆಗುತ್ತೆ. ಅಂದ್ರೆ ಇದರಲ್ಲಿ ಯಾವುದಾದ್ರೂ ಕೂಡ ಐಚ್ಛಿಕ ವಿಷಯವನ್ನಾಗಿ ಡಿಗ್ರಿಯಲ್ಲೂ ಮಾಡಿದ್ರು ಕೂಡ ಅಥವಾ ಮಾಸ್ಟರ್ ಡಿಗ್ರಿಲಿ ಪೋಸ್ಟ್ ಗ್ರಾಜುಯೇಟ್ ಒಂದಿಷ್ಟು ಏನ್ ಬರುತ್ತೆ ಅದರಲ್ಲೂ ಕೂಡ ಐಚ್ಛಿಕ ವಿಷಯವನ್ನಾಗಿ ಏನಾದ್ರು ಕೂಡ ಮಾಡಿದ್ರೆ, ನಾನು ಡಿಗ್ರಿಲಿ ಮಾಡಿಲ್ಲ ಮಾಸ್ಟರ್ ಡಿಗ್ರಿಲಿ ಮಾಡಿದ್ದೀನಿ ಐಚ್ಛಿಕ ವಿಷಯವನ್ನ ಅನ್ನೋದಾದ್ರೆ ಅದು ಕೂಡ ಕನ್ಸಿಡರ್ ಆಗುತ್ತೆ. ಅದು ಕೂಡ ನಿಮಗೆ ಈ ಒಂದು ಜಾಬ್ಗೆ ಯಾವುದಾದ್ರೂ ನಿಮಗೆ ಇಂಗ್ಲೀಷ್ಗಾಗಿರ್ಲಿ ಅಥವಾ ಕನ್ನಡಕ್ಕಾಗಿರ್ಲಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅರ್ಥಾಯ್ತಲ್ಲ? ಸೊ ನಾನು ಡಿಗ್ರಿಲಿ ಮಾಡಿಲ್ಲ ಸರ್, ಮಾಸ್ಟರ್ ಡಿಗ್ರಿಲಿ ಮಾಡಿದೆ ಅಂದ್ರೆ ಅದು ಕೂಡ ನಿಮಗೆ ಎಲಿಜಿಬಲ್ ಆಗುತ್ತೆ. ಕ್ಲಿಯರ್ ಆಗ್ತಿದಿಲ್ಲ? ಓಕೆನಾ? ಸೊ ಅದನ್ನ ಹೇಳ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅದರ ಜೊತೆಗೆ ನಿಮಗೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ B.Ed ಮಾಡಿರ್ಬೇಕಾಗತ್ತೆ. ಇಲ್ಲಿ D.Ed ಬರೋದಿಲ್ಲ, B.Ed ನ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಐಚ್ಛಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ B.Ed ಅಲ್ಲಿ ಇಂಗ್ಲೀಷ್ ಮಾಡ್ತೀವಿ ಅಂದ್ರೆ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಅಪ್ಲೈ ಮಾಡ್ತಿದ್ರೆ ಇಂಗ್ಲೀಷ್ ಅನ್ನ, ಕನ್ನಡ ಮಾಡ್ತೀನಿ ಅಂದ್ರೆ ಕನ್ನಡವನ್ನ ಈ ರೀತಿ ಮಾಡಿರ್ಬೇಕಾಗತ್ತೆ. ಓಕೆನಾ? ಸರ್ ನಾನು MA English ಮಾಡಿದ್ದೀನಿ, ಬಟ್ B.Ed ನಲ್ಲಿ ನಾನು ಇಂಗ್ಲೀಷ್ ಮಾಡಿಲ್ಲ, ಕನ್ನಡ ಮತ್ತೆ ಸೋಷಿಯಲ್ ಸೈನ್ಸ್ ಮಾಡ್ತೀನಿ, ನಾನು ಇಂಗ್ಲೀಷ್ ಅಪ್ಲೈ ಮಾಡಕ್ ಬರುತ್ತಂದ್ರೆ ಬರೋದಿಲ್ಲ. ಸೊ B.Ed ಅಲ್ಲೂ ಕೂಡ ನೀವೇನ್ ಮಾಡ್ಬೇಕಂದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಮೆಥಡಾಲಜಿನ ಮಾಡಿರ್ಬೇಕಾಗತ್ತೆ.
ಕ್ಲಿಯರ್ ಆಯ್ತಲ್ಲ? ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ? HSTR ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ. ಕ್ಲಿಯರ್ ಆಗ್ತಿದೆ ಭಾವಿಸ್ತೀನಿ. ತುಂಬಾ ನೀಟಾಗಿ ನಿಮ್ಗೆ ಎಲ್ಲವೂ ಕೂಡ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ, ಓಕೆನಾ? ಮುಂದೆ ಹೋಗೋಣ. HSTR ಕಲಾ ಶಿಕ್ಷಕರು ಅಂದ್ರೆ ಕಲಾ ಶಿಕ್ಷಕರಂದ್ರೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ನಾವು ಒಂದಿಷ್ಟು ಎಜುಕೇಶನ್ ಕ್ವಾಲಿಫಿಕೇಶನ್ ಆಗಿರಬೇಕು ಅಥವಾ ಏನು ನಾವು ಐಚ್ಛಿಕ ವಿಷಯಗಳನ್ನ ಓದಿರ್ಬೇಕು ಅನ್ನೋದಾದ್ರೆ, so must be a holder a bachelor of degree in arts with any two, ಕೆಳಗಡೆ ಕೊಟ್ಟಿರುವಂಥ ಯಾವುದಾದ್ರೂ ಎರಡು ವಿಷಯಗಳಲ್ಲಿ ಆಪ್ಷನ್ ಸಬ್ಜೆಕ್ಟ್ ಅನ್ನು ನೀವು ಸ್ಟಡಿಯಾಗಿ ಮಾಡಬೇಕಾಗತ್ತೆ. ಆಪ್ಷನ್ ಸಬ್ಜೆಕ್ಟ್ಸ್ ಆಗಿ ನೀವು ಓದಿರ್ಬೇಕಾಗತ್ತೆ. ಅದರಲ್ಲಿ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಮತ್ತೆ ಜಿಯೋಗ್ರಫಿ. ನೋಡಿ, ಇದು ಕೆಳಗಡೆ ಬರಬೇಕಾಗುತ್ತೆ, ಜಿಯೋಗ್ರಫಿ ಆಗಿರಲಿ ಅಥವಾ ಸೋಷಿಯಾಲಜಿ ಆಗಿರಲಿ, ಓಕೆನಾ? ಒಟ್ಟಾರೆಯಾಗಿ ಸೊ 5 ವಿಷಯಗಳಲ್ಲಿ ಅಂದ್ರೆ ಹಿಸ್ಟ್ರಿ, ಎಕನಾಮಿಕ್ಸ್, ಅದೇ ರೀತಿಯಾಗಿ ಪೊಲಿಟಿಕಲ್ ಸೈನ್ಸ್, ಜಿಯೋಗ್ರಫಿ, ಸೋಷಿಯಾಲಜಿ, ಇವುಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳನ್ನು ನೀವು ಐಚ್ಛಿಕ ವಿಷಯವನ್ನಾಗಿ ಸ್ಟಡಿ ಮಾಡಿದ್ರೆ ಏನಾದಾದ್ರೆ ನೀವು ಕಲಾ ಶಿಕ್ಷಕರು ಅಂದ್ರೆ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ನೀವು ಅಪ್ಲೈ ಮಾಡೋದಕ್ಕೆ ಬರುತ್ತೆ, ಸೋಷಿಯಲ್ ಸೈನ್ಸ್ ಟೀಚರ್ಗೆ ಸಂಬಂಧಪಟ್ಟಂತೆ. ಅದ್ರ ಜೊತೆಗೆ ನಿಮ್ಗೆ ಗೊತ್ತಿದೆ, ಆ ಒಂದು ವಿಷಯದ ಮೇಲೆ ಸೋಷಿಯಲ್ ಸೈನ್ಸ್ ನ ಮೇಲೆ ನೀವು B.Ed ಅನ್ನ ಮಾಡಿರ್ಬೇಕಾಗತ್ತೆ, ಕ್ಲಿಯರ್ ಆಯ್ತಲ್ಲ? ಸೊ ಇಷ್ಟು ಈ ಒಂದು ಕಲಾ ಶಿಕ್ಷಕರು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ ಕ್ಲಿಯರ್ ಆಯ್ತಾ? ಎಸ್, ಮುಂದೆ ನೋಡೋಣ. ಭೌತ ವಿಜ್ಞಾನ ಶಿಕ್ಷಕರು ಅಥವಾ ನಾವಿಲ್ಲಿ ಮ್ಯಾಥ್ಸ್ ಟೀಚರ್ ಅಂತ ಕರಿತೀವಿ, ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಟೀಚರ್ ಅಂತ ಕರಿತೀವಿ. ಸೊ ಇಲ್ಲಿ ಈ ಕೆಳಭಾಗದಲ್ಲಿ ಕೊಟ್ಟಿರುವಂತದ್ದು ಏನಿದೆ, ಸೊ ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಕೊಂಡ್ರೆ ಸಾಕು ಮ್ಯಾಥ್ಸ್ ಸಂಬಂಧಪಟ್ಟಂತದ್ದು, ಓಕೆನಾ? ನೋಡಿ ಇಲ್ಲೇನಾಗ್ತಾ ಹೋಗಿದೆ ಹೇಳಿದ್ದಾರೆ, so bachelor degree in science ಅಂದ್ರೆ BSc ನಲ್ಲಿ ಮಾಡಬೇಕಾಗತ್ತೆ. ಆ BSc ನಲ್ಲಿ ಕೊಟ್ಟಿರುವಂತ ಎನಿ ಟು ಯಾವುದಾದ್ರೂ ಎರಡು ಸಬ್ಜೆಕ್ಟ್ಸ್ ನೀವು ಐಚ್ಛಿಕ ವಿಷಯನಾಗಿ ಓದಿರ್ಬೇಕಾಗತ್ತೆ, ಓಕೆನಾ? ಮೊದಲು ಗ್ರೂಪ್ ಬರೋದು ಇಲ್ಲಿ ಏನು ನಾವು PCM ಅಂತ ಕರಿತೀವಿ. ಫಿಸಿಕ್ಸ್ ಆಗಿರಲಿ, ಮ್ಯಾಥ್ಸ್ ಆಗಿರಲಿ, ಕೆಮಿಸ್ಟ್ರಿ ಆಗಿರಲಿ, ಇವುಗಳಲ್ಲಿ ನೀವು ಸ್ಟಡಿಯನ್ನು ಮಾಡಿರ್ಬೇಕಾಗತ್ತೆ. ಅಥವಾ ಫಿಸಿಕ್ಸ್, ಮ್ಯಾಥಮೆಟಿಕ್ಸ್, ಕಂಪ್ಯೂಟರ್ ಸೈನ್ಸ್ ಅನ್ನ ಮಾಡಿರ್ಬೇಕಾಗತ್ತೆ. ಅಥವಾ ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಅನ್ನ ಮಾಡಬೇಕಾಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ಲಿ ಎಲ್ಲ ಒಂದು ಯಾವುದೇ ಒಂದು ಮಾಡಿದ್ರು ಕೂಡ ಮ್ಯಾಥಮೆಟಿಕ್ಸ್ ಕಂಪಲ್ಸರಿಯಾಗಿ ಆ ಒಂದು ಗ್ರೂಪಲ್ಲಿ ಇರಬೇಕಾಗತ್ತೆ, ಓಕೆನಾ? ಅಂದ್ರೆ ಮ್ಯಾಥಮೆಟಿಕ್ಸ್ ಜೊತೆಗೆ ನೀವು ಕೆಮಿಸ್ಟ್ರಿ ಆಗಿರಲಿ, ಫಿಸಿಕ್ಸ್ ಆಗಿರಲಿ, ಅಥವಾ ಕಂಪ್ಯೂಟರ್ ಸೈನ್ಸ್ ಆಗಿರಲಿ, ಅಥವಾ ಎಲೆಕ್ಟ್ರಾನಿಕ್ ಸೈನ್ಸ್ ಆಗಿರಲಿ, ಅಥವಾ ಎಲೆಕ್ಟ್ರಾನಿಕ್ಸ್ ಆಗಿರಲಿ, ಇವುಗಳನ್ನ ಮಾಡಿರ್ಬೇಕಾಗತ್ತೆ, ಓಕೆನಾ? ಎನಿ ಟು ಯಾವುದಾದ್ರೂ ಎರಡು ಗ್ರೂಪಲ್ಲಿ ನೀವು ಮಾಡಿರಲೇಬೇಕಾಗತ್ತೆ. ಅಲ್ಲಿ ಮ್ಯಾಥ್ಸ್ ಅನ್ನ ಕಂಪಲ್ಸರಿಯಾಗಿ ಮಾಡಿರಲೇಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಇವುಗಳ ಜೊತೆಗೆ ಏನು B.Ed ಅಲ್ಲಿ ತಮ್ಗೆ ಗೊತ್ತಿರೋ ಹಾಗೆ ಸೊ ಇಲ್ಲಿ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಮೆಥಡಾಲಜಿನ ನೀವು ಸ್ಟಡಿಯನ್ನ ಮಾಡಿರ್ಬೇಕಾಗತ್ತೆ. ಕ್ಲಿಯರ್ ಆಯ್ತಲ್ಲ? ಮೆಥಡಾಲಜಿನ ಮಾಡಿರ್ಬೇಕಾಗತ್ತೆ B.Ed ಅಲ್ಲಿ. ಇದು ಭೌತ ವಿಜ್ಞಾನ ಶಿಕ್ಷಕರು ಅಥವಾ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಸ್ಟಡಿ ಮಾಡಿರ್ಬೇಕು ಶಿಕ್ಷಕರು HSTR ಒಂದು ರಿಕ್ರೂಟ್ಮೆಂಟ್ ಅಲ್ಲಿ ಏನಾದ್ರೆ, ಸೊ ಇದನ್ನ ನೀವು ಸ್ಟಡಿ ಮಾಡಿದ್ರೆ ಮ್ಯಾಥಮೆಟಿಕ್ಸ್ ಒಂದಿಷ್ಟು ಪೋಸ್ಟ್ಗೆ ಅಪ್ಲೈ ಮಾಡೋದಕ್ಕೆ ಅರ್ಹರಿರ್ತೀರಾ.
ಅರ್ಹರಿರ್ತೀರ. ಕ್ಲಿಯರ್ ಆಯ್ತಲ್ಲ? ಎಸ್, ಮುಂದೆ ನೋಡ್ತೀನಿ ಎಲ್ಲವೂ ಕೂಡ ಇಲ್ಲೇನು ಕೊಟ್ಟಿದ್ದೀನಿ ಅದ್ರ ಪ್ರಕಾರ ಇರಬೇಕು, ಅದ್ರ ಪ್ರಕಾರ ಇರಬೇಕು. ಮುಂದೆ ನೋಡೋಣ, ಜೀವ ವಿಜ್ಞಾನ ಅಥವಾ ವಿಜ್ಞಾನ ಶಿಕ್ಷಕರು ಅಂತ ನೋಡ್ತೀವಿ. ಸೊ ಇಲ್ಲಿ ಕೊಟ್ಟಿರುವಂತಹ ಮೂರು ವಿಷಯಗಳಲ್ಲಿ ಎರಡು ವಿಷಯಗಳನ್ನ ನೀವು ಒಂದು ಆಪ್ಷನ್ ಸಬ್ಜೆಕ್ಟ್ ಆಗಿ ನೀವು ಸ್ಟಡಿನ ಮಾಡಬೇಕು. ಅಲ್ಲಿ ಕೆಮಿಸ್ಟ್ರಿ ಪಕ್ಕಾ ಇರಬೇಕು. ಅಂದ್ರೆ ಕೆಮಿಸ್ಟ್ರಿ ಜೊತೆಗೆ ಸೊ ನೀವು ಬಾಟ್ನಿ ಮಾಡಿರ್ಬೋದು ಅಥವಾ ಝುವಾಲಜಿ ಮಾಡಿರ್ಬೋದು. ಸೊ ಇವುಗಳಲ್ಲಿ ಈ ಒಂದು ಮೂರು ವಿಷಯಗಳಲ್ಲಿ ಯಾವುದಾದ್ರೂ ಎರಡು ವಿಷಯಗಳು ಮಾಡಬೇಕು. ಅದರಲ್ಲಿ ಕೆಮಿಸ್ಟ್ರಿ ಪಕ್ಕ ಇರಬೇಕು. ಕೆಮಿಸ್ಟ್ರಿಯ ಜೊತೆಗೆ ನೀವು ಬಾಟ್ನಿ ಆದ್ರೂ ಮಾಡಿರ್ಬೋದು ಅಥವಾ ಝುವಾಲಜಿ ಆದ್ರೂ ಮಾಡಿರ್ಬೋದು. ಈ ಒಂದು ವಿಷಯಗಳನ್ನ ಮಾಡಿದ್ರಿ ಅಂತಂದ್ರೆ ಸೊ ನೀವು ಈ ಒಂದು ಸೈನ್ಸ್ ಟೀಚರ್ಗೆ ಸಂಬಂಧಪಟ್ಟಂತೆ ಓಕೆನಾ ಎಲಿಜಿಬಲ್ ಇರ್ತೀರಾ. ಮತ್ತೆ ಇವುಗಳ ಮೇಲೆ ಕೆಮಿಸ್ಟ್ರಿಯ ಮೇಲೆ ನೀವು B.Ed ಅನ್ನು ಮುಗಿಸಿರ್ಬೇಕಾಗತ್ತೆ. ಕೆಮಿಸ್ಟ್ರಿ ಅಥವಾ ಇಲ್ಲಿ ಕೊಟ್ಟಿರುವಂಥ ಗ್ರೂಪಲ್ಲಿ ಯಾವುದಾದ್ರೂ ಒಂದು ನೀವು B.Ed ಅನ್ನ ಮುಗಿಸಿರ್ಬೇಕಾಗತ್ತೆ. ಸೊ ಇಷ್ಟನ್ನ ಮಾಡಿದ್ರಿ ಅಂತಂದ್ರೆ ಈ ಒಂದು HSTಗೆ ಸಂಬಂಧಪಟ್ಟಂತ ಜೀವವಿಜ್ಞಾನ ಶಿಕ್ಷಕರಿಗೆ ನೀವು ಎಲಿಜಿಬಲ್ ಇರ್ತೀರಾ. ಇನ್ the sense science ಟೀಚರ್ಗೆ ನೀವು ಎಲಿಜಿಬಲ್ ಆಗಿರ್ತೀರಾ. ಓಕೆನಾ? ಎಸ್, ಮುಂದೆ ನೋಡೋಣ. ಹಾಗೆ ಪ್ರಮುಖವಾಗಿ ಕೊನೆಯದಾಗಿ ಬರುವಂಥದ್ದು PSTಗೆ. ಈಗ ನಿಮಗೆ ಕಂಪ್ಲೀಟ್ಲಿ ಗೊತ್ತಾಯ್ತಲ್ಲಿ ಒಂದಿಷ್ಟು ಕನ್ನಡ ನೋಡಿದ್ವಿ, ಅಂಡ್ ಲ್ಯಾಂಗ್ವೇಜ್ ಟೀಚರ್ ಕಂಪ್ಲೀಟ್ಲಿ ಭಾಷಾ ಶಿಕ್ಷಕರು ನೋಡಿದ್ವಿ, ಸೋಷಿಯಲ್ ಸೈನ್ಸ್ ನೋಡಿದ್ವಿ, ಅದೇ ರೀತಿಗೆ ಒಂದಿಷ್ಟು ಸೈನ್ಸ್ ಸಂಬಂಧಪಟ್ಟಂತೆ ಸೈನ್ಸ್ ಟೀಚರ್ ನೋಡಿದ್ವಿ, ಮ್ಯಾಥ್ಸ್ ಟೀಚರ್ ನೋಡಿದ್ವಿ. ಈಗ ಕೊನೆಗೆ ಬರುವಂಥದ್ದು PSTಗೆ ಸಂಬಂಧಪಟ್ಟಂತೆ ಯಾವುದು ಕರೆಕ್ಟಾಗಿ ಹೇಳಿಲ್ಲ. PSTಗೆ ಸಂಬಂಧಪಟ್ಟಂತೆ ನೋಡಿ, PSTಗೆ ಸಂಬಂಧಪಟ್ಟಂತೆ ಈಗ 2016 ಅಲ್ಲಿ ಆಗಿರೋದು, 2016 ಅಲ್ಲಿ ಆಗಿರೋದು. 2016 ಅಲ್ಲಿ ಏನಾಗಿತ್ತು ಅಂದ್ರೆ ಅದರಿಂದ ಬೇರೆ ಬೇರೆ ತರ ರೂಲ್ಸ್ ಇತ್ತು. ಕೆಲವೊಮ್ಮೆ ಏನಾಗ್ತಿತ್ತು ಅಂದ್ರೆ ಲೈಕ್ ಗಣಿತ ಶಿಕ್ಷಕರನ್ನಾಗಿ ತಗೊಂಡಿದ್ದಾರೆ, ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಲ್ಲಿ ಇಂಗ್ಲಿಷ್ ಶಿಕ್ಷಕರು, ಕನ್ನಡ ಶಿಕ್ಷಕರನ್ನು ತಗೊಂಡಿದ್ರು, ಮತ್ತೆ ಅದೇ ರೀತಿಯಾಗಿ ಒಂದಿಷ್ಟು ಹಿಂದಿ ಶಿಕ್ಷಕರನ್ನು ತಗೊಂಡಿದ್ರು. ಆದ್ರೆ 2016 ಅಲ್ಲಿ ಸೊ ಭಾಷಾ ಶಿಕ್ಷಕರು ಅಂತ ಕನ್ಸಿಡರ್ ಮಾಡೋದು ಅಂದ್ರೆ ಸಾಮಾನ್ಯ ಕನ್ನಡ ಅಂತ ತಗೊಂಡ್ಬಿಟ್ರು, ಸಾಮಾನ್ಯ ಕನ್ನಡ ಶಿಕ್ಷಕರನ್ನು ತಗೊಂಡ್ಬಿಟ್ರು. ಅವರು PUC science ಮಾಡಿದ್ರು ಕೂಡ, PUC arts ಮಾಡಿದ್ರು ಕೂಡ, ಎಲ್ಲರನ್ನೂ ಕೂಡ ಏನ್ ಮಾಡಿದ್ರೆ ಭಾಷಾ ಶಿಕ್ಷಕರು, it means ಅಲ್ಲಿ ಏನ್ ಮಾಡಿದಂದ್ರೆ ಒಂದಿಷ್ಟು ಸಾಮಾನ್ಯ ಕನ್ನಡ ಅಂತ ತಗೊಂಡ್ಬಿಟ್ರು. ಸಾಮಾನ್ಯ ಕನ್ನಡ ಅಂತ ನೆನ್ಪಿಟ್ಕೊಳ್ಳಿ. PSTಗೆ ಸಂಬಂಧಪಟ್ಟಂತೆ 2016 ಅಲ್ಲಿ ಸೊ PUC plus D.Ed ಆಗಿರ್ಬೇಕು. ಸೊ PUC science ಆಗಿದ್ರು ಕೂಡ ಆರ್ಟ್ಸ್ ಆಗಿದ್ರು ಕೂಡ ಅವ್ರನ್ನೇನ್ ಮಾಡಿದ್ರಂದ್ರೆ ಸೊ ಅವರ ಒಂದು ಸೆಲೆಕ್ಷನ್ಸ್ ಅಲ್ಲಿ ಸಾಮಾನ್ಯ ಕನ್ನಡ ಅಂತ ತಗೊಂಡ್ಬಿಟ್ರು, ಸಾಮಾನ್ಯ ಕನ್ನಡ ಅಂತ ತಗೊಂಡ್ಬಿಟ್ರು. ಸೊ ಸಾಮಾನ್ಯ ಕನ್ನಡ ತಗೊಂಡ್ಬಿಟ್ಟು ಎಲ್ಲಾನು ಕೂಡ ರೆಕ್ರೂಟ್ಮೆಂಟ್ ಅನ್ನು ಮಾಡಿದ್ರು. ಸೊ ಬಟ್ ನಮ್ಗೆ ಇಲ್ಲಿ ತಿಳ್ಕೊಳ್ಳಿ, ಸೊ ಇಲ್ಲಿ ನಮಗೆ B.Ed sir B.Ed ಆದವ್ರಿಗೆ ಅವಕಾಶ ಇಲ್ವಾ ಅನ್ನೋದಾದ್ರೆ ಇದಕ್ಕೆ ಸಂಬಂಧಪಟ್ಟ ನಮಗೆ ಹೇಳಿದ್ದೇನೆ, ಅನೇಕ ರಾಜ್ಯಗಳಲ್ಲಿ ಇದ್ರ ಬಗ್ಗೆ ಒಂದಿಷ್ಟು ಚರ್ಚೆ ಇದೆ, ಸೊ ಅದ್ರ ಬಗ್ಗೆ ನಡೀತಾ ಇದೆ, ಅದು ಬೇಡ ಅಂತ ಕ್ಯಾನ್ಸಲ್ ಆಗಿದೆ. ಯಾರು D.Ed purely ಯಾರು D.Ed ಮಾಡಿದ್ದಾರೆ, ಸೊ D.Ed ಸಂಬಂಧಪಟ್ಟಂತೆ D.Ed plus ನಂದು ಡಿಗ್ರಿ ಆಗಿದ್ರು ಕೂಡ ಓಕೆ, ಏನ್ ಸಮಸ್ಯೆ ಇಲ್ಲ, ಒಟ್ಟಾರೆ D.Ed ಇರಬೇಕು. D.Ed ಮಾಡಿದ್ರು ಅಂತಂದ್ರೆ ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ಪೇಪರ್ 1 ನಿಮ್ಗೆ ಆಗಿತ್ತು ಅನ್ನೋದಾದ್ರೆ ಸೊ ನಿಮ್ಗೆ ಏನ್ ಮಾಡ್ತೀರಾ, PSTಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡೋದಕ್ಕೆ ಅರ್ಹರಾಗಿರ್ತೀರಾ. ಓಕೆನಾ? ಇದ್ರ ಬಗ್ಗೆ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ PUC science ಆಗಿರಲಿ ಅಥವಾ ಆರ್ಟ್ಸ್ ಆಗಿರಲಿ ಇವುಗಳಿಗೆ ಸಂಬಂಧಪಟ್ಟಂತೆ ಸೊ ಏನ್ ಮಾಡ್ತಾರೆ, ಸಾಮಾನ್ಯ ಶಿಕ್ಷಕರು ಅಥವಾ ಸಾಮಾನ್ಯ ಕನ್ನಡ ಶಿಕ್ಷಕರು ಅಂತ ತಗೊಂಡಿದ್ರು.
ಓಕೆನಾ? ಸೊ ಇಲ್ಲಿ ಅನೇಕ ಜನ ಕಾಮರ್ಸ್ ಅವ್ರ ಮೇಲೆ ಪ್ರಶ್ನೆ ಕೇಳ್ತಾರೆ, ಸರ್ ಕಾಮರ್ಸ್ ಹೆಂಗೆ ಕತೆ ಅಂತ. ಕಾಮರ್ಸ್ ಅಲ್ಲಿ ಸರ್ TET ಬರೆಯೋದಕ್ಕೆ ಎಲಿಜಿಬಲ್ ಅನ್ನ ಕೊಟ್ಟಿದ್ದಾರೆ, ಕನ್ಸಿಡರ್ ಮಾಡಿದ್ದಾರೆ, ಅಥವಾ ನಮಗೊಂದಿಷ್ಟು BBM ಅವರಿಗೆ ಕನ್ಸಿಡರ್ ಮಾಡಿದ್ದಾರೆ, ಆದ್ರೆ ರೆಕ್ರೂಟ್ಮೆಂಟ್ ಅಲ್ಲಿ ಮಾತ್ರ ನಮ್ ಕೈ ಬಿಟ್ಟಿದ್ದಾರೆ, ನಮಗೆ ಅನ್ಯಾಯ ಅಲ್ವಾ? ಎಸ್, ಎಕ್ಸಾಕ್ಟ್ಲಿ, ನಿಮ್ಮ ಪ್ಲೇಸಲ್ಲಿ ನಾನು ಇದ್ರೂ ಕೂಡ ನಮಗೂ ಕೂಡ ವೈಯಕ್ತಿಕವಾಗಿ ನೋವಾಗ್ತಿತ್ತು. ಆದ್ರೆ ಇರುವಂತಹ ನಿಯಮದ ಪ್ರಕಾರವಾಗಿ ಕಾಮರ್ಸ್ ಆಗಿರಲಿ ಅಥವಾ ಏನು BCom ಅಥವಾ ನಾವು ಏನ್ ಕರಿತೀವಲ್ಲ BBA ಆಗಿರಲಿ ಅಥವಾ BBM ಆಗಿರಲಿ, ಇವರಿಗೆ ಸಂಬಂಧಪಟ್ಟಂತ ಐಚ್ಛಿಕ ವಿಷಯಗಳನ್ನ ಏನಾದ್ರೂ ಕೂಡ ಸ್ಟಡಿ ಮಾಡಿದ್ರೆ ಮಾತ್ರ ಎಲಿಜಿಬಲ್ ಇರ್ತೀರಾ. ಅಲ್ಲಿ ಐಚ್ಛಿಕ ವಿಷಯಗಳು ನಾವು ಏನ್ ಹೇಳಿದ್ವಿ ಅದ್ರಲ್ಲಿ ನೀವು ಸ್ಟಡಿ ಮಾಡಿಲ್ಲ ಅಂತಂದ್ರೆ ಸೊ ಯಾವುದೇ ಕಾರಣಕ್ಕೂ ನೀವು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಸೊ ಇದು ಸಮಸ್ಯೆ ಆಗಿರುವಂಥದ್ದು. ಓಕೆನಾ? ಸೊ ಅದನ್ನು ಹೊರತುಪಡಿಸಿದ್ರೆ ತಮಗೆಲ್ಲ ನೋಡಿ, ಅಂದ್ರೆ GPSTಗೆ ಸಂಬಂಧಪಟ್ಟಂತೆ ಭಾಷಾ ಶಿಕ್ಷಕರು ಇರಲ್ವಾ ಸರ್ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಅಲ್ಲಿ ಇಂಗ್ಲಿಷ್ ಭಾಷಾ ಶಿಕ್ಷಕರನ್ನ ತಗೊಂಡಿದ್ದಾರೆ, ಇಲ್ಲಿವರೆಗೂ ಕೂಡ ಇಂಗ್ಲಿಷ್ ಭಾಷಾ ಶಿಕ್ಷಕರನ್ನ ತಗೊಂಡಿದ್ದಾರೆ, ಕನ್ನಡ ತಗೊಂಡಿಲ್ಲ. ಸೊ ಯಾರು ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಸೆಲೆಕ್ಟ್ ಮಾಡ್ತಾರೆ ಅವ್ರಿಗೆ ಕನ್ನಡವನ್ನ ಕೊಟ್ಟಿದ್ದಾರೆ. ಸಮಾಜ ವಿಜ್ಞಾನ ಮತ್ತು ಕನ್ನಡ ಶಿಕ್ಷಕರನ್ನಾಗಿ ಅವರು ಎರಡೂ ಕೂಡ ವಿಷಯಗಳನ್ನ ಬೋಧನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇಂಗ್ಲಿಷ್ ಐಚ್ಛಿಕ ವಿಷಯವನ್ನು ಯಾರು ಮಾಡಿರ್ತಾರೆ ಅವರಿಗೆ ಇಂಗ್ಲಿಷ್ ಭಾಷಾ ಶಿಕ್ಷಕರನ್ನಾಗಿ ತಗೊಂಡಿದ್ದಾರೆ. ಅದನ್ನು ಬಿಟ್ಟರೆ ಕನ್ನಡವನ್ನ ತೆಗೆದುಕೊಂಡಿಲ್ಲ. ಓಕೆನಾ? ಸೊ ಇದೊಂದು ಮಾಹಿತಿ. ಅದನ್ನು ಹೊರತುಪಡಿಸಿದ್ರೆ ನಿಮಗೆ ಸರ್ HSTR ಅಲ್ಲಿ TET ಇಲ್ವಾ ಸರ್? ಅನೇಕ ಜನಗಳ ಪ್ರಶ್ನೆ, ಸರ್ ನನಗೆ TET eligible ಆಗಿಲ್ಲ, ನಂದು ಡಿಗ್ರಿ ಪ್ಲಸ್ B.Ed ಆಗ್ಬಿಟ್ಟಿದೆ, ಸೊ ಏನ್ ನಮಗೆ ಸರ್ TET ಇರುತ್ತಾ ಇರಲ್ವಾ HSTRಗೆ? ಸೊ ಇದ್ರಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಇದು ಇದೆಯಾ ಅಥವಾ ಅದಕ್ಕೆ ಬರುತ್ತೆ ಬರಲ್ಲ ಸಂಬಂಧಪಟ್ಟಂತ ಖಚಿತವಾದ ಮಾಹಿತಿ ಯಾವುದೂ ಇಲ್ಲ. ಬಟ್ ಪ್ರೆಸೆಂಟ್ ನಿಯಮ ಏನಿದೆ, ಪ್ರೆಸೆಂಟ್ ನಿಯಮ ಏನ್ ಹೇಳ್ತಂದ್ರೆ ಡಿಗ್ರಿ B.Ed ಯಾವುದೇ ರೀತಿಯಾಗಿ TETಯ ಬೇಡ ಅಂದ್ರೆ TET in the sense TET ಆ ಲಾಸ್ಟ್ ಟೈಮ್ ಕಾಲ್ಫಾರ್ಮ್ ಮಾಡಿದಾಗ ಯಾವುದೇ ರೀತಿಯಾಗಿ TET ಆಗ ಇರಲಿಲ್ಲ, ಹಾಗಾಗಿ TET ಬಗ್ಗೆ ಯಾವುದೇ ರೀತಿ ಮಾಹಿತಿ ಇರಲಿಲ್ಲ. ಓಕೆನಾ? ಬೇಕು ಅಂತ ಹೇಳಿರಲಿಲ್ಲ. ಬಟ್ ಸ್ಟಿಲ್ ನಾವು ಇಲ್ಲಿರುವ ಕೂಡ HSTRಗೆ ಸಂಬಂಧಪಟ್ಟಂತೆ ಮಾಸ್ಟರ್ ಡಿಗ್ರಿ ಬೇಕು, TETಯು ಬೇಕು ಅನ್ನೋ ಸಂಬಂಧಪಟ್ಟಂತೆ ಯಾವುದೇ ರೀತಿಗೆ C&R rule ಬದಲಾವಣೆ ಆಗಿರೋದು, ತಿದ್ದುಪಡಿ ಆಗಿರೋದು ಬಂದಿಲ್ಲ. ಅಥೆಂಟಿಕಲಿ ಬೇಕಲ್ಲ, ಸೊ ಮುಂದೆ ಆಗ್ಬೋದಾ ಗೊತ್ತಿಲ್ಲ, ಬಟ್ ಪ್ರೆಸೆಂಟ್ ಈ ಮಾಹಿತಿಗಳು ಇಲ್ಲ. ಓಕೆನಾ? ಕ್ಲಿಯರ್ ಐತಲ್ಲ? ಸೊ ನನ್ನ ಪ್ರಕಾರ ಸೊ ಇವೆಲ್ಲವೂ ಕೂಡ ಮಾಹಿತಿಗಳು ನಿಮಗೆ ಏನಕ್ಕೆಂದ್ರೆ ಅನೇಕ ಜನ ನನಗೆ ಫೋನ್ ಮಾಡ್ತಾ ಇದ್ರಿ, ಸರ್ ನಾನು ಯಾವ ವಿಷಯಕ್ಕೆ ನಾನು ತೆಗೆದುಕೊಳ್ಬೋದು ಈಗ ಕೋಚಿಂಗು, ಅಥವಾ ಯಾವ ವಿಷಯಗಳನ್ನ ಸೆಲೆಕ್ಟ್ ಮಾಡ್ಕೊಬೋದು ಮುಂದೆ, ಸೊ ನಮಗೆ ಒಂದಿಷ್ಟು ಅದ್ರ ಬಗ್ಗೆ ಮಾಹಿತಿನ ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ನಿಮಗೆ GPSTR, HSTR ಮತ್ತೆ PSTಗೆ ಸಂಬಂಧಪಟ್ಟಂತೆ ನೀವು ಯಾವ ಒಂದು ಐಚ್ಛಿಕ ವಿಷಯವನ್ನು ಸ್ಟಡಿ ಮಾಡಿದ್ರೆ ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅರ್ಹರಿದ್ದೀರಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ಲಿ ಮಾಹಿತಿಯನ್ನು ಕೊಟ್ಟೆ. ಸೊ ನನ್ನ ಪ್ರಕಾರ ಈ ಮಾಹಿತಿ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಒಮ್ಮೆ ಯಾರೆಲ್ಲ ನೋಡಿಲ್ಲ ಮತ್ತೊಮ್ಮೆ ನೋಡ್ತಾ ಹೋಗಿ. ಪ್ರತಿಯೊಂದು ವಿಷಯದ ಮೇಲೂ ಕೂಡ GPSTR, HSTR, PST ಮೂರು ಕೂಡ ಕೊಟ್ಟಿದ್ದೇನೆ. ಸೊ ಏನಾದರೂ ಕೂಡ ಡೌಟ್ ಇದ್ರೆ ಕಮೆಂಟ್ ಸೆಷನ್ ಅಲ್ಲಿ ಕಮೆಂಟ್ ಅನ್ನು ಹಾಕಿ, ಮ್ಯಾಕ್ಸಿಮಮ್ ನಿಮಗೆ ರಿಪ್ಲೈ ಮಾಡೋದಕ್ಕೆ ನಾನು ಹೆಲ್ಪ್ ಅನ್ನು ಮಾಡ್ತೀನಿ ಅಥವಾ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಓಕೆನಾ? ಸೊ ಇಷ್ಟನ್ನ ಹೇಳ್ತಾ ಈಗ ಆಲ್ರೆಡಿ PSTR ಆಗಿರಲಿ, GPSTR ಆಗಿರಲಿ, HSTR ಆಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂತ ರೆಕಾರ್ಡೆಡ್ ವಿಡಿಯೋಗಳು ಸ್ಟಾರ್ಟ್ ಆಗಿದೆ. ಎಲ್ಲವೂ ಕೂಡ ಚಾಪ್ಟರ್ ವೈಸ್ ಇರುತ್ತೆ. ಸೊ ನೀವು ಜಾಯಿನ್ ಆಗ್ಬೋದು. MCQ live ಇರುತ್ತೆ.
ಓಕೆ, ಕೇವಲ 1499 ರೂಪಾಯಿ. ಈ ಒಂದು ಆಫರ್ ನಿಮಗೆ ಸೊ ಡಿಸೆಂಬರ್ 21 ಅಂತ್ಯ ಆಗ್ತದೆ. ಆ ನಂತರ ಜಾಯ್ನ್ ಆಗ್ತಾರೆ ಅಂದರೆ ಇದೇ ಕೋರ್ಸ್ನ ಬೆಲೆ ನಿಮಗೆ 3000 ರೂಪಾಯಿ ಆಗುತ್ತೆ, 3000 ರೂಪಾಯಿ ಆಗುತ್ತೆ. ಸೊ ಎಲ್ಲರೂ ಕೂಡ ಕೂಡಲೇ ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ ನಮಗೆ ಗೊತ್ತಿದೆ ಈಗ ಆಲ್ರೆಡಿ ನಮ್ಮ ಒಂದು ಏನು ಕ್ವಾಲಿಟಿ ಅಥವಾ ಏನು ಕ್ಲಾಸಸ್ಸನ್ನು ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ ನಾನು ಮತ್ತೊಮ್ಮೆ ನಿಮಗೆ ಹೇಳೋಂಥದ್ದು ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಎಕ್ಸಾಮನ್ನು ಫೇಸ್ ಮಾಡಿದ್ರೆ ನಮ್ಮ ತರಗತಿಗಳನ್ನ ಕೂಡ ನೋಡಿದ್ದೀರಾ, ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಸೊ ನೀವು ಜಾಯಿನ್ ಆಗಿ ನಿಮ್ಮ ಸ್ನೇಹಿತರು ಕೂಡ ತಿಳಿಸ್ಕೊಡಿ. ಮತ್ತಷ್ಟು ಒಳ್ಳೊಳ್ಳೆ ಎಕ್ಸಾಮ್ ಮತ್ತು ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ನಿಮಗೆ ಭೇಟಿಯಾಗುವ. ಏನಾದರೂ ಕೂಡ ಡೌಟ್ ಇದ್ದರೆ ಕಮೆಂಟನ್ನು ಮಾಡಿ. PUC ನೋಡಿ, PUC ನೀವು ಯಾವುದೇ ಮಾಡಿರಿ, PUC ಸಂಬಂಧಪಟ್ಟಂತೆ ನೋಡಿ ಮತ್ತೊಂದು ಬರುತ್ತೆ. ಸರ್ ನಾನು PUC commerce ಮಾಡಿದ್ದೀನಿ, D.Ed ಮಾಡಿದ್ದೀನಿ, ಆಗುತ್ತಾ? ಸೊ PUC ಆದರೂ ಮುಗೀತು, ಅಲ್ಲಿ D.Ed ಅಥವಾ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಅಂತ ಏನು ಬರೋದಿಲ್ಲ. PUC D.Ed ಅನ್ನು ಕನ್ಸಿಡರ್ ಮಾಡಿಕೊಂಡು ಅಲ್ಲಿ ಸಾಮಾನ್ಯ ಶಿಕ್ಷಕರನ್ನಾಗಿ ತೆಗೆದುಕೊಳ್ತಾರೆ, ಸಾಮಾನ್ಯ ಶಿಕ್ಷಕರನ್ನಾಗಿ ತೆಗೆದುಕೊಳ್ತಾರೆ, ಓಕೆನಾ? ಈಗ ಕಂಪ್ಲೀಟ್ಲಿ ಎಲ್ಲವೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ, ಓಕೆನಾ? ಎಲ್ಲವೂ ಕೂಡ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಸೊ ಎಲ್ಲವೂ ಕೂಡ ಆಗುತ್ತೆ ನಿಮಗೆ. PSTR ಆಗಿರಲಿ, HSTR ಆಗಿರಲಿ, GPSTR ಆಗಿರಲಿ, ಮೂರು ಕೂಡ ಕನ್ಫರ್ಮ್ ಆಗುತ್ತೆ. ಸೊ ಎಲ್ಲವುದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ಹೇಳುತ್ತೆ HSTR ಸಂಬಂಧಪಟ್ಟಂತೆ ಸೊ ಮಾಸ್ಟರ್ ಡಿಗ್ರಿ ಕಡ್ಡಾಯವಾ ಅಥವಾ TET ಕಡ್ಡಾಯನ, ಅದ್ರ ಬಗ್ಗೆ ಸ್ಟಿಲ್ ನಾವು ಯಾವುದೇ ರೀತಿ ಮಾಹಿತಿ ಇಲ್ಲ. ಕ್ಲಿಯರ್ ಆಯ್ತಾ? ಸೊ ನನ್ನ ಪ್ರಕಾರ ಇಷ್ಟನ್ನು ಹೇಳ್ತಾ ಇವತ್ತಿನ ಒಂದು ಏನು ಆ ವಿಡಿಯೋಗೆ ಸಂಬಂಧಪಟ್ಟಂತ ಮಾಹಿತಿ ಇತ್ತು ಎಲ್ಲವನ್ನು ಕೂಡ ನಿಮಗೆ ಅರ್ಥ ಮಾಡಿಸಿದ್ದೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಕನೆಕ್ಟ್ ಮಾಡ್ತಾ ಹೋಗೋಣ. So thank you so much. ಅದು ಬ್ಯಾಕಪ್ ಸ್ಕೋರ್ ಅಷ್ಟೇ, ಬ್ಯಾಕಪ್ ಸ್ಕೋರ್ ಬಗ್ಗೆ ಕ್ಲಿಯರ್ ಆಗಿ ತೆಗ್ದಿರೋದ್ ಬಗ್ಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಇದೆ ತೆಗಿಬೇಕು ಅಂತ, ಬಟ್ ತೆಗ್ದಿರೋದ್ ಬಗ್ಗೆ ಮಾಹಿತಿ ಇಲ್ಲ. ಓಕೆ, ಎಲ್ಲೂ ಕೂಡ ಅಥೆಂಟಿಕಲಿ ಮಾಹಿತಿ ಇಲ್ಲ, ತೆಗಿತಾರ ಗೊತ್ತಿಲ್ಲ, ಬಟ್ ಇಲ್ಲಿಯವರು ಕೂಡ ಆ ಥರ ರೂಲ್ಸ್ ಇಲ್ಲ, ಮುಂದೆ ಬರುತ್ತಾ ಗೊತ್ತಿಲ್ಲ, ಆಯ್ತಲ್ಲ? ಇಷ್ಟು ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಕೆಳಭಾಗದಲ್ಲಿ ನಂಬರ್ ಕಾಣ್ತಿದೆ, ಆ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ. ಸೊ ನೇರವಾಗಿ ನಿಮಗೆ ಆ ಒಂದು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಪೇಯ್ಡ್ ಕ್ಲಾಸ್ ಸಂಬಂಧಪಟ್ಟಂತೆ ಜಾಯಿನ್ ಆಗಿ. Okay, thank you so much.